ನನ್ನವಳು ನನ್ನವಳು ಮುಟ್ಟಿದರೆ ನಲಗುವಳು, ಮುಟ್ಟದೆಯೇ ಮುದ್ದಾಡಲಿ, ಹಾಡಿದರೆ ಹರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲಿ, ಮುಟ್ಟದೆಯೇ ಮುದ್ದಾಡಲಿ. ನನ್ನವಳು ನನ್ನವಳು ಮುಟ್ಟಿದರೆ ನಲಗುವಳು, ಮುಟ್ಟದೆಯೇ ಮುದ್ದಾಡಲಿ, ಹಾಡಿದರೆ ಹರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲಿ, ಮುಟ್ಟದೆಯೇ ಮುದ್ದಾಡಲಿ. ನನ್ನವಳು ನನ್ನವಳು ಮುಟ್ಟಿದರೆ ನಲಗುವಳು. ಬೆಳದಿಂಗಳೇ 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 ನಿನ್ನೊಡಲಲ್ಲಿ ನನ್ನ ಬೆರೆಸಿಕೋ, ನನ್ನ ಬೆರೆಸಿಕೋ, ನನ್ನ ಬೆರೆಸಿಕೋ. ಕಿರಣವಾಗಿ ಒಳ ಮೈಯ ಬೆಳಗುವೆ, ತಂಗಾಳಿಯೇ ತಂಗಾಳಿಯೇ ತಂಗಾಳಿಯ ನಿನ್ನ ಉಸಿರಲ್ಲಿ ನನ್ನ ಬೆರೆಸಿಕೋ, ನನ್ನ ಬೆರೆಸಿಕೋ, ನನ್ನ ಬೆರೆಸಿಕೋ. ಗಾಳಿಯಾಗಿ ಒಳ ಮೈಯ ಮೆರೆಯುವೆ, ತಂಗಾಳಿ ತಂಬೆಳಕ ತಡೆಯೋರು ಯಾರು? ನನ್ನವಳು ನನ್ನವಳು ಮುಟ್ಟಿದರೆ ನಲಗುವಳು, ಮುಟ್ಟದೆಯೇ ಮುದ್ದಾಡಲಿ, ಹಾಡಿದರೆ ಹರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲಿ, ಮುಟ್ಟದೆಯೇ ಮುದ್ದಾಡಲಿ. ನನ್ನವಳು ನನ್ನವಳು ಮುಟ್ಟಿದರೆ ನಲಗುವಳು. ಈ ಬೆಡಗಿಗೆ ಈ ಸೊಬಗಿಗೆ, ಈ ಬೆಡಗಿಗೆ ಈ ಸೊಬಗಿಗೆ ಸಿಂಧೂರನ ಬಂಗಾರನ ಶೃಂಗಾರನ, ನೀನು ಸವಿಯ ಹಣ್ಣಿನಲ್ಲಿ ಸಿಹಿಯುನ. ಈ ಮಳ್ಳಿಗೆ ಹೂಬಳ್ಳಿಗೆ, ಈ ಮಳ್ಳಿಗೆ ಹೂಬಳ್ಳಿಗೆ ಕಾಲ್ಗೆಜ್ಜೆನ ಏಳು ಹೆಜ್ಜೆನ ಪ್ರೇಮ ಲಜ್ಜೆನ, ನೀನು ಪಡೆಯ ಕನಸಿನಲ್ಲಿ ಸುಖವುನ, ರಾಗಾನ ಪ್ರೀತಿನ ತಡೆಯೋರು ಯಾರು? ನನ್ನವಳು ನನ್ನವಳು ಮುಟ್ಟಿದರೆ ನಲಗುವಳು, ಮುಟ್ಟದೆಯೇ ಮುದ್ದಾಡಲಿ, ಹಾಡಿದರೆ ಹರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲಿ, ಮುಟ್ಟದೆಯೇ ಮುದ್ದಾಡಲಿ. ನನ್ನವಳು ನನ್ನವಳು ಮುಟ್ಟಿದರೆ ನಲಗುವಳು. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಆದಷ್ಟು ಟ್ರೈ ಮಾಡಿ ಸಾಂಗ್ನ ಹಾಡ್ತಾ ಇದ್ದೀನಿ ದಿನ. ಯಾಕೋ ನನಗಂತೂ ವಿಡಿಯೋಸ್ಗಳಿಗೆ ಮಾಡೋಕ್ಕೆ ಸ್ವಲ್ಪ ಮತ್ತೆ ಆರೋಗ್ಯ ಏರುಪೇರು, ಹಾಗಾಗಿ ಸಾಂಗ್ ಹಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಎಷ್ಟು ಸಾಧ್ಯನೋ ಅಷ್ಟು ಕಂಠ ಕೊಟ್ಟು ಹಾಡ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಈಗ ತುಂಬ ಚೆನ್ನಾಗಿ ಸಪೋರ್ಟ್ ಕೊಡ್ತಾಯಿದ್ರೆ ಈಗಲೂ ಮುಂದೆ ಹಾಗೆ ಸಪೋರ್ಟ್ ಕೊಡಿ ಅಂತ ನಿಮ್ಮ ಹತ್ರ ವಿನಂತಿ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ, ಹಾಲ್ ಎಲ್ಲರಿಗೂ thank you friends.